ಹಾಯ್, ನಮಸ್ಕಾರ. all in one anukarna channel ಗೆ ಸ್ವಾಗತ. ತುಂಬಾ ರುಚಿಯಾದಂಥ ಆಲೂ ಪರಾಟನ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಆಲೂ ಪರಾಟ ಬೆಳಗಿನ ತಿಂಡಿಗೂ ಚೆನ್ನಾಗಿರುತ್ತೆ ಮತ್ತು ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಅಂತ ಏನು ಮಾಡೋಷ್ಟೇನು ಬೇಕಾಗಿಲ್ಲ. ಗಟ್ಟಿ ಮೊಸರಿದ್ರೆ ಅದರಲ್ಲೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು. ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ ಜೊತೆನೂ ತಿನ್ಬೋದು. ಈಗ ಗೋಧಿ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಅದಕ್ಕೆ ಗೋಧಿ ಹಿಟ್ಟನ್ನ ಈ ರೀತಿ ಅಳತೆ ಮಾಡಿ ತಗೋತಾ ಇದ್ದೀನಿ. ಒಂದೊಂದು ಸಲ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಇಟ್ಟಾಗ ತುಂಬ ಜಾಸ್ತಿ ಮಾಡಿಬಿಟ್ಟಾಗ ಮಿಕ್ಕೋಗುತ್ತಲ್ಲ, ಅದೇ ರೀತಿ ಆಗದೆ ಇರೋದಕ್ಕೆ ನೋಡಿ ಈ ರೀತಿ ಇಡಿಯಲ್ಲಿ ಅಳತೆ ಮಾಡಿದ್ರೆ ಒಂದು ಇಡಿಗೆ ಒಂದು ಚಪಾತಿ ಆಗುತ್ತೆ. ಆ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಚಪಾತಿನ ಕಲಿಸ್ಕೋಬೋದು. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರನ್ನು ಸೇರಿಸ್ಕೊಂಡು ಸಾಫ್ಟಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಕಲಿಸ್ಕೊಬಾರ್ದು. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಒಳಗಡೆ ಸ್ಟಫಿಂಗಿಗೆ ಇಟ್ಟಿರ್ತೀವಲ್ಲ ಅದೆಲ್ಲ ಹೊರಗಡೆಗೆ ಬಂದ್ಬಿಡುತ್ತೆ, ಒಸೆಯೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡಾಗ ಒಳಗಡೆ ಇರೋಂಥ ಹೂರಣ ಹೊರಗಡೆಗೆ ಬರೋದಿಲ್ಲ, ಒಸೆಯೋದಕ್ಕೂ ಈಸಿಯಾಗಿರುತ್ತೆ. ನೋಡಿ ಈಗ ಈ ರೀತಿ ಸಾಫ್ಟಾಗಿರಬೇಕು. ಇದನ್ನು ಚೆನ್ನಾಗಿ ಕಲಸಿದ್ದಾದಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ನೆಂದ ಮೇಲೆ ಇನ್ನೂ ಸ್ವಲ್ಪ ಸಾಫ್ಟಾಗುತ್ತೆ. ಸ್ಟಫಿಂಗ್ಗೆ ಬೇಕಾಗಿರುವಂಥ ಹೂರಣನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಚಿಲ್ಲಿ ಕಟ್ಟರಲ್ಲಿ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೋಬೋದು. ಶುಂಠಿ 1.5 ಇಂಚಿನಷ್ಟು ಶುಂಠಿನ ಸೇರಿಸ್ಕೊಂಡು ಈ ಚಿಲ್ಲಿ ಕಟ್ಟರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಬೇಕಾಗಿದ್ದರೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೀರೇನು ಸೇರಿಸದೆ ಹಾಗೆ ರುಬ್ಕೋಬೋದು. ಈಗ ಒಂದು ಪ್ಯಾನಲ್ಲಿ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆನ ಸೇರಿಸ್ಕೊಂಡು ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸಿದ್ದೀನಿ. ಮೊದಲೇ ಕಟ್ ಮಾಡಿ ಇಟ್ಕೊಂಡಿತ್ತಲ್ಲ ಹಸಿಮೆಣಸಿನ್ಕಾಯಿ ಶುಂಠಿ ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಹಾಗೆ ಹಸಿದೆ ಹಾಕ್ಕೊಬೋದು. ಹಸಿದೆ ಹಾಕೋದಕ್ಕಿಂತ ಈ ರೀತಿ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಆಲೂ ಪರಾಟೆಗೆ. ಈಗ ಈರುಳ್ಳಿ 2 ಮೀಡಿಯಮ್ ಸೈಜಿಂದ ಈರುಳ್ಳಿನ ಸೇರಿಸಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು ಈರುಳ್ಳಿಗೆ ಇಟ್ಕೊಳ್ಳೋದಕ್ಕೋಸ್ಕರ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಜಾಸ್ತಿ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಚೆನ್ನಾಗಿ ಬಿಸಿ ಆದರೆ ಸಾಕು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ಟವನ್ನು ಆಫ್ ಮಾಡಿದ್ದೀನಿ. 1 ಟೀ ಸ್ಪೂನಷ್ಟು ಒಣಖಾರದ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು, ಅರ್ಧ ಸ್ಪೂನ್ ಧನಿಯಾ ಪೌಡರು, ಅರ್ಧ ಸ್ಪೂನ್ ಅರಿಶಿನ, ಇವಿಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಬಿಸಿಯೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗುತ್ತೆ. ಇದು ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಇದ್ರ ಜೊತೆಗೆ ಆಮ್ಚೂರು ಪೌಡರ್ ಅಥವಾ ಚಾಟ್ ಮಸಾಲ ಇದ್ದರೆ ಒಂದು ಅರ್ಧ ಸ್ಪೂನನ್ನು ಸೇರಿಸ್ಕೋಬೋದು. ಆಲೂಗಡ್ಡೆನ ಮೊದಲೇ ಚೆನ್ನಾಗಿ ಬೇಯಿಸ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಿಂದ 5 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಿವುಚ್ಕೋಬೇಕು. ಎಲ್ಲೂ ಗಡ್ಡೆ ಥರ ಗಂಟೆಗಳು ಗಂಟೆಗಳಿರಬಾರ್ದು. ಚೆನ್ನಾಗಿ ನೈಸಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇರಬೇಕು. ಇಲ್ಲಾಂದರೆ ಆಲೂಗಡ್ಡೆನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕೂಲಾದಮೇಲೆ ತುರ್ಕೊಳ್ಬೋದು. ಕೊಬ್ಬರಿ ತುರಿತೀವಲ್ಲ ಅದರಲ್ಲಿ ಚೆನ್ನಾಗಿ ತುರಿದ್ರೆ ಅವಾಗ ಎಲ್ಲೂ ಗಂಟು ಥರ ಸಿಗೋದಿಲ್ಲ. ಈಗ ನೋಡಿ ಆಲೂಗಡ್ಡೆ ಎಲ್ಲ ಪೂರ್ತಿಯಾಗಿ ತಣ್ಣಕ್ಕಾಗಿದೆ ಮತ್ತು ಒಗ್ಗರಣೆ ಮಾಡ್ಕೊಂಡಿದ್ದು ಅದು ಪೂರ್ತಿಯಾಗಿ ತಣ್ಣಕ್ಕಾಗಿದೆ. ಆ ಒಗ್ಗರಣೆ ಮಾಡಿರೋದನ್ನು ಸೇರಿಸ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹೂರಣ ಪೂರ್ತಿಯಾಗಿ ತಣ್ಣಕ್ಕಾಗಿರ್ಬೇಕು ನಾವು ಸ್ಟಫಿಂಗ್ ಮಾಡೋ ಟೈಮ್ಗೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ರುಚಿ ನೋಡಿ ಏನಾದರೂ ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಸೇರಿಸ್ಕೋಬೋದು. ನಾವು ಚಪಾತಿ ಮಾಡೋದಕ್ಕೆ ಎಷ್ಟು ದಪ್ಪ ಉಂಡೆ ತೊಗೊತೀವೋ ಅದಕ್ಕಿಂತ ಸ್ವಲ್ಪ ಒಂದು ಸುತ್ತು ಸೈಜ್ ಕಡಿಮೆ ತೊಗೊಬೇಕು ಉಂಡೆ. ತುಂಬ ಕಡಿಮೆ ಇಟ್ಟರೆ ಸ್ಟಫಿಂಗ್ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಎಲ್ಲ ಉಂಡೆಗಳನ್ನ ಮಾಡಿದ್ದಾದಮೇಲೆ ಈಗ ಚಪಾತಿನ ಹೊಸ್ಕೋತಾ ಇದ್ದೀನಿ. ನೋಡಿ, ತುಂಬಾ ಸಾಫ್ಟಾಗಿದೆ. ಈ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕು. ಈಗ ಚಪಾತಿಗೆ ಬೇಕಾಗಿರೋಂಥ ಉಂಡೆಗಳನ್ನ ಮಾಡ್ಕೋಬೇಕು. ಸ್ವಲ್ಪ ದಪ್ಪ ಸೈಜಲ್ಲೇ ಮಾಡ್ಕೋಬೇಕು. ನಮಗೆ ಪರೋಟ ರೌಂಡಾಗಿ ಬರಬೇಕು ಅಂದರೆ ಈ ರೀತಿ ಹೊಸ್ಕೋಬೇಕು. ಮೊದಲು ಚಪಾತಿ ಹಿಟ್ಟು ತೊಗೊಂಡು ಅದು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ರೌಂಡಾಗಿ ಹೊಸ್ಕೋಬೇಕು. ತುಂಬ ತೆಳುವು ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪದಾಗಿ ಹೊಸ್ಕೋಬೇಕು. ನೋಡಿ, ಈ ರೀತಿ ಸುತ್ಕೊಬೇಕು. ನಮಗೆ ಪರೋಟ ರೌಂಡಾಗಿ ಬರಬೇಕಂದ್ರೆ ಈ ರೀತಿ ಸ್ಟಫಿಂಗ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಹಿಟ್ಟಿದ್ರೆ ಅದನ್ನು ತೆಗೆದುಬಿಡಬೇಕು. ಇದನ್ನು ನೋಡಿ ಈ ರೀತಿ ಮಾಡಿಕೊಂಡು ಹಿಟ್ಟು ಹಾಕ್ಕೊಂಡು ಹೊಸ್ಕೋಬೇಕು. ತುಂಬ ಪ್ರೆಸ್ ಮಾಡಿ ಹೊಸಿಬಾರ್ದು, ಲೈಟಾಗಿ ಪ್ರೆಸ್ ಮಾಡಬೇಕು. ಅದು ಎಷ್ಟಾಗಲ ಬರುತ್ತೋ ಅಷ್ಟಾಗಲ ಮಾತ್ರ ಹೊಸಿಬೇಕು. ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗಬಾರ್ದು. ಅಥವಾ ಸ್ವಲ್ಪ ಏನಾದರೂ ಸ್ಟಫಿಂಗ್ ಹೊರಗಡೆ ಬಂದರೂ ಪರವಾಗಿಲ್ಲ. ನೋಡಿ, ಈ ರೀತಿ ರೌಂಡಾಗಿ ಮಾಡ್ಕೋಬೇಕು. ಇಷ್ಟು ಮಾತ್ರ ಹೊಸ್ಕೊಂಡ್ರೆ ಸಾಕು, ಜಾಸ್ತಿ ತೆಳುವು ಮಾಡೋಕ್ಕೆ ಹೋಗಬಾರ್ದು. ಪರೋಟ ಏನಾದರೂ ನಮಗೆ ಸ್ಕ್ವೇರ್ ಆಗಬೇಕು ಅಂದರೆ ಅದಕ್ಕೆ ಬೇರೆ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ಚಪಾತಿ ಹಿಟ್ಟನ್ನು ತಗೊಂಡು ಈ ರೀತಿ ಹೊಸ್ಕೋಬೇಕು. ತುಂಬ ತೆಳುವಾಗಿ ಮಾಡ್ಕೋಬಾರ್ದು. ಹೊಸ್ದಿದ್ದಾದಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾಲ್ಕು ಕಡೆ ಈ ರೀತಿ ಫೋಲ್ಡ್ ಮಾಡಿದ್ದಾದಮೇಲೆ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಅದು ಹೊರಗಡೆಗೆ ಬರದೇ ಇರೋ ಥರ, ಬಿಚ್ಕೊಳೋದಿರೋ ಥರ. ಈಗ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಸ್ಕ್ವೇರ್ ಶೇಪ್ ಬರೋ ಥರ ಹೊಸ್ಕೋಬೇಕು. ನಾಲ್ಕು ಕಡೆಯೂ ಈ ರೀತಿ ಹೊಸ್ಕೋತಾ ಇರಬೇಕು. ಈಗ ಹೊಸ್ದಿದ್ದಾಗಿದೆ. ಈಗ ಹೆಂಚನ್ನು ಸ್ಟವ್ ಮೇಲೆ ಇಟ್ಟಿದ್ದೆ. ಹೆಂಚು ಚೆನ್ನಾಗಿ ಬಿಸಿಯಾಗಿರಬೇಕು ಸುಡೋಷ್ಟೊತ್ತಿಗೆ. ಈಗ ಪರೋಟಾನ ಸೇರಿಸ್ಕೊಂಡು ಎರಡು ಕಡೆಯೂ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪ ಅಥವಾ ಬೆಣ್ಣೆ ಯಾವುದ್ರಲ್ಲಾದರೂ ಸುಟ್ಕೋಬೋದು. ಬೆಣ್ಣೆಯಲ್ಲಿ ಮಾಡಿದ್ರೂ ತುಂಬಾ ರುಚಿಯಾಗಿರುತ್ತೆ. ಸುಡೋವಾಗ ನಾವು ಯಾವುದು ಉಪಯೋಗಿಸ್ತೀರೋ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕಲಿ, ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡು ಸುಟ್ಕೋಬೇಕು. ಆ ರೀತಿ ಹಾಕೋದ್ರಿಂದ ಪರೋಟ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ತುಂಬ ಕಡಿಮೆ ಹಾಕ್ಬಿಟ್ಟು ಸುಟ್ಟಿದ್ರೆ ಅಷ್ಟು ಚೆನ್ನಾಗಿರೋಲ್ಲ, ಒಳಗಡೆ ಎಲ್ಲ ಸರಿಯಾಗಿ ಬೇಯೋದಿಲ್ಲ. ಎರಡೂ ಕಡೆ ಚೆನ್ನಾಗಿ ಕೆಂಪಕ್ಕಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು. ಈಗ ತುಂಬಾ ರುಚಿಯಾದಂಥ ಆಲೂ ಪರೋಟ ರೆಡಿಯಾಗಿದೆ. ಇದಕ್ಕೆ ಗಟ್ಟಿ ಮೊಸರಿದ್ರೆ ಸಾಕು. ನಾನು ಚಟ್ನಿ ಪುಡಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.